ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನಾಲ್ಕು ಹನ್ನೆರಡು ತೊಂಬತ್ತೇಳು. ವ್ಯರ್ಥ ಮತ್ತು ನಕಾರಾತ್ಮಕತೆಯನ್ನು ತಪ್ಪಿಸಿ ಪ್ರಶಸ್ತಿ ತೆಗೆದುಕೊಳ್ಳುವಂತಹ ಪಾತ್ರರಾಗಿ. ಇಂದು ಬಾಪ್ತಾದರವರು ತಮ್ಮ ಪರಮಾತ್ಮನ ಪ್ರೀತಿಯ ಪಾತ್ರ ಆತ್ಮರನ್ನು ನೋಡ್ತಿದ್ದಾರೆ. ಪರಮಾತ್ಮನ ಪ್ರೀತಿ ಆನಂದಮಯ ಉಯ್ಯಾಲೆಯಾಗಿದೆ. ಇದರಿಂದ ಸುಖದಾಯಿ ಉಯ್ಯಾಲೆಯಲ್ಲಿ ಸದಾ ತೂಗುತ್ತಿರುತ್ತಾರೆ. ಪರಮಾತ್ಮನ ಪ್ರೀತಿ ಅನೇಕ ಜನ್ಮಗಳ ದುಃಖಗಳಿಗೆ ಒಂದು ಸೆಕೆಂಡಿನಲ್ಲಿ ಸಮಾಪ್ತಿ ಮಾಡುತ್ತದೆ. ಪರಮಾತ್ಮನ ಪ್ರೀತಿ ಸರ್ವಶಕ್ತಿ ಸಂಪನ್ನವಾಗಿದೆ. ಯಾವುದೂ ನಿರ್ಬಲ ಆತ್ಮರಿಗೆ ಶಕ್ತಿಶಾಲಿಯನ್ನಾಗಿ ಮಾಡ್ತದೆ. ಇಂತಹ ಶ್ರೇಷ್ಠ ಪರಮಾತ್ಮನ ಪ್ರೀತಿಗೆ ನೀವೆಷ್ಟು ಸ್ವಲ್ಪ ಆತ್ಮರೇ ಪಾತ್ರರಾಗಿದ್ದೀರಿ. ಇಂತಹ ಶ್ರೇಷ್ಠ ಪಾತ್ರ ಆತ್ಮರಿಗೆ ಬಾಪ್ತಾದರವರು ನೋಡಿ ನೋಡಿ ಹರ್ಷಿತರಾಗ್ತಿದ್ದಾರೆ. ಹೇಗೆ ತಂದೆ ಹರ್ಷಿತರಾಗ್ತಾರೆ, ಹಾಗೆಯೇ ಮಕ್ಕಳೂ ಸಹ ಹರ್ಷಿತರಾಗುತ್ತಿದ್ದೀರಿ. ಆದರೆ ನಂಬರ್ ವಾರ್ ಬಾಪ್ತಾದರವರು ಪ್ರತಿ ಮಗುವಿನ ಹೃದಯದಿಂದ ವರದಾನ ಕೊಡ್ತಾರೆ. ಸದಾ ಪರಮಾತ್ಮನ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗುತ್ತಿರುವಂತಹ ಅವಿನಾಶಿ ರತ್ನಭವ. ಈ ಪ್ರೀತಿಯ ಉಯ್ಯಾಲೆಯಿಂದ ಮನಸ್ಸು ರೂಪಿ ಕಾಲುಗಳನ್ನು ಕೆಳಗೆ ಇಡಬೇಡಿ. ಏಕೆಂದರೆ ಇಡೀ ವಿಶ್ವದ ಆತ್ಮರಿಂದ ಪರಮ ಆತ್ಮನಿಗೆ ಮುದ್ದಾಗಿದ್ದೀರಿ, ಪ್ರಿಯರಾಗಿದ್ದೀರಿ. ಆಗ ಬಾಪ್ತಾದರವರು ಮಕ್ಕಳಿಗೆ ಆಶೀರ್ವಾದ ಕೊಡ್ತಾರೆ, ಇದೇ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿರಿ. ಇಂತಹ ಲವಲೀನ ಆತ್ಮರ ಹತ್ತಿರ ಯಾವುದೇ ಪರಿಸ್ಥಿತಿ ಅಥವಾ ಮಾಯೆಯ ಏರುಪೇರಿನಲ್ಲಿ ಬರಲು ಸಾಧ್ಯವಿಲ್ಲ. ಕೆಳಗಡೆ ಕಾಲಿಡುತ್ತೀರಿ ಅಂದಾಗ ಮಾಯೆ ಭಿನ್ನ ಭಿನ್ನ ಆಟ ಆಡಲು ಬರ್ತದೆ. ಭಿನ್ನ ಭಿನ್ನ ರೂಪಧಾರಣೆ ಮಾಡಿ ಆಕರ್ಷಿತರನ್ನಾಗಿ ಮಾಡ್ತದೆ. ಲವಲೀನಾತ್ಮರ ಸರ್ವಶಕ್ತಿಗಳ ಮುಂದೆ ಮಾಯೆ ಕಣ್ಣು ಎತ್ತಿ ನೋಡಲು ಸಾಧ್ಯವಿಲ್ಲ.
ನಿಮ್ಮ ಮೂರನೇ ನೇತ್ರ ಜ್ವಾಲಾಮುಖಿ ನೇತ್ರ ಮಾಯೆಯನ್ನು ಶಕ್ತಿಹೀನ ಬಲಹೀನರನ್ನಾಗಿ ಮಾಡ್ತದೆ. ನೀವೆಲ್ಲರೂ ಯಾರು ವಿಶೇಷ ಆತ್ಮರಿದ್ದೀರಿ, ಎಲ್ಲ ಬ್ರಾಹ್ಮಣರಿಗೆ ಬಾಪ್ತಾದರವರ ಮೂಲಕ ಮೂರನೆಯ ನೇತ್ರ ಬಹಳ ಪರಿಶ್ರಮದ ಪುರುಷಾರ್ಥ ಮಾಡ್ತಾ ಮಾಡ್ತಾ ಸುಸ್ತಾಗುತ್ತೀರಿ ಮತ್ತು ಸುಸ್ತಾಗುವ ಕಾರಣ ಬಂದಾಗ್ತದೆ. ಮಾಯೆಯೂ ಸಹ ನೋಡಲು ಕಣ್ಣು ಬಹಳ ದೂರಾದೇಶಿಯದ್ದಾಗಿರಬೇಕು. ದೂರದಿಂದ ನೋಡ್ತಾರೆ, ಈಗ ಮಾಯೆ ತಿಳಿದುಕೊಂಡಿದೆ, ಈಗ ನಮ್ಮ ರಾಜ್ಯ ಹೋಯಿತೆಂದರೆ ಹೋಯಿತು. ಇದಕ್ಕಾಗಿ ಮಾಯೆಯಿಂದ ಗಾಬರಿಯಾಗಬಾರದು. ಖುಷಿ ಖುಷಿಯಿಂದ ಸರ್ವಶಕ್ತಿಗಳ ಆಧಾರದಿಂದ ಅವರಿಗೆ ವಿದಾಯಿ ಕೊಡಿ. ಬರುವುದಕ್ಕೆ ಅವಕಾಶ ಕೊಡಬೇಡಿ, ವಿದಾಯಿ ಕೊಡಿ. ಅದು ಸಹ ಬ್ರಾಹ್ಮಣಾತ್ಮರಿಂದ ಶ್ರೇಷ್ಠ ಆತ್ಮರಿಂದ ಯುದ್ಧ ಮಾಡುತ್ತಾ ಮಾಡ್ತಾ ಸುಸ್ತಾಗಿದೆ. ನೀವು ಸ್ವಯಂ ಬಲಹೀನರಾಗಿರುವ ಕಾರಣ ಮಾಯೆಯ ಆಹ್ವಾನ ಮಾಡ್ತೀರಿ. ಅದು ಸುಸ್ತಾಗಿದೆ, ಆದರೆ ನೀವು ಆಹ್ವಾನ ಮಾಡುತ್ತೀರಿ ಅಂದಾಗ ಅದು ಅವಕಾಶ ತೆಗೆದುಕೊಳ್ತದೆ. ಈಗ ಶಕ್ತಿಹೀನಾಗಿದೆ. ನಿಮ್ಮೆಲ್ಲರ ಅನುಭವ ಏನು ಹೇಳ್ತೀರಿ? ಈಗ ಮಾಯೆಯಲ್ಲಿ ಮೊದಲಿನ ತರಹ ಶಕ್ತಿ ಇದೆಯೇ? ಅದರಲ್ಲಿ ಶಕ್ತಿ ಇದೆಯೇ ಅಥವಾ ನೀವು ಶಕ್ತಿಶಾಲಿಯಾಗಿದ್ದೀರಾ? ಅದು ಟ್ರಯಲ್ ಮಾಡ್ತದೆ. ಏಕೆಂದರೆ ನೀವೇ ಆಹ್ವಾನ ಮಾಡುತ್ತೀರೆಂದಾಗ ಅದು ಏಕೆ ಅವಕಾಶ ಕೊಡುವುದಿಲ್ಲ? ಏಕೆ ಬಲಹೀನರಾಗ್ತೀರಿ? ತಂದೆಯ ಪ್ರಶ್ನೆಯಾಗಿದೆ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ ಅಥವಾ ಇಲ್ಲವೋ? ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ? ಕೆಲ ಕೆಲವೊಮ್ಮೆ ಸರ್ವಶಕ್ತಿವಂತರಾಗಿದ್ದೀರಾ ಅಥವಾ ಸದಾಶಕ್ತಿವಂತರಾಗಿದ್ದೀರಾ? ಏನಾಗಿದ್ದೀರಾ? ಸದಾಶಕ್ತಿಶಾಲಿಯಾಗಿದ್ದೀರಾ? ಮಾಯೆಗೆ ಹೇಳುವುದೇ ಈಗ ಹೋಗು ಎಂದು. ನೀವದನ್ನು ಕರೆಯಬೇಡಿ. ತಂದೆ ತಂದೆ ಮಾಯೆಗೆ ಹೇಳ್ತಾರೆ, ಈಗ ಸಮಾಪ್ತಿ ಮಾಡಿ. ಮಾಯೆ ತಂದೆಗೆ ಹೇಳ್ತದೆ, ನನ್ನನ್ನು ಆಹ್ವಾನ ಮಾಡ್ತಾರೆ ಅಂದಾಗ ತಂದೆ ಏನ್ ಮಾಡುವರು? ಒಂದು ವೇಳೆ ಯಾವುದೇ ಪ್ರಕಾರದ ಬಲಹೀನತೆ ಮನಸ್ಸಿನಲ್ಲಿ, ವಚನದಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಬರುತ್ತದೆ ಎಂದರೆ ತಿಳಿದುಕೊಳ್ಳಿ, ಮಾಯೆಯನ್ನು ಆಹ್ವಾನ ಮಾಡಿದ್ದೀರಿ. ಅದಕ್ಕೂ ಸಹ ಆಹ್ವಾನೆಯ ಪ ಪ್ರಕಂಪನಗಳು ಬಹಳ ಬೇಗನೆ ತಲುಪ್ತದೆ. ಈ ಮಹಾ ಉತ್ಸವವಂತೂ ಬಹಳ ಚೆನ್ನಾಗಿ ಆಚರಿಸುತ್ತಿದ್ದೀರಿ, ಆದರೆ ಉತ್ಸಾಹ ಸದಾ ಇರಲಿ. ಇದಕ್ಕಾಗಿ ಉತ್ಸವವನ್ನು ಆಚರಿಸುತ್ತೀರಿ. ಈ ವರ್ಷ ಬಹಳ ಉತ್ಸವಗಳನ್ನು ಆಚರಿಸುತ್ತೀರಲ್ಲವೇ? ಈ ಗ್ರೂಪಿನಲ್ಲಿ ಈಶ್ವರೀಯ ಸೇವೆಯ ಆದಿರತ್ನ ಸಮಾರೋಹ ಮತ್ತು ಟೀಚರ್ ಸಹೋದರಿಯರ ಸಿಲ್ವರ್ ಜುಬಿಲಿಯ ಕಾರ್ಯಕ್ರಮ ಇಟ್ಟುಕೊಳ್ಳಲಾಗಿದೆ. ಈ ಗ್ರೂಪಿನಲ್ಲಿ ಉತ್ಸವ ಆಚರಿಸುತ್ತಿದ್ದೀರಿ ಅಂದಾಗ ತಂದೆ ತಿಳಿದುಕೊಳ್ತಾರೆ, ಈ ವರ್ಷ ಉತ್ಸವ ಆಚರಿಸುವುದು ಅರ್ಥಾತ್ ಮಾಯೆಗೆ ವಿದಾಯಿ ಕೊಡಿ.
ಈ ರೀತಿ ಎಲ್ಲ ಗೋಲ್ಡನ್ ಚುನ್ನಿ ಧರಿಸಿ ಕುಳಿತು ಬಿಡುವುದು. ಗೋಲ್ಡನ್ ಚುನ್ನಿ ಧರಿಸುವುದು ಎಂದರೆ ಗೋಲ್ಡನ್ ಯುಗ ಆಗುವುದು. ದೃಶ್ಯವಂತೂ ಬಹಳ ಚೆನ್ನಾಗೆನಿಸುತ್ತಿದೆ. ಆದರೆ ಸದಾ ಗೋಲ್ಡನ್ ಸ್ಥಿತಿಯ ಚುನ್ನಿ ಅಥವಾ ದುಪ್ಪಟ್ಟ ಇರಲಿ. ಈ ರೀತಿ ದುಪ್ಪಟ್ಟ ಇಳಿಸಿ ಉತ್ಸವ ಪೂರ್ಣವಾಯಿತು ಮತ್ತು ಹೇಗೆ ಇದ್ದರೋ ಹಾಗೆಯೇ ಇರಿ. ಇದು ಉತ್ಸವ ತರಿಸುವಂತಹ ಕಾರ್ಯಕ್ರಮವಾಗಿದೆ. ಯಾರು ಉತ್ಸವವನ್ನು ಆಚರಿಸಿದ್ದರು ಅಥವಾ ಆಚರಿಸುವುದಕ್ಕೆ ಬಂದಿದ್ದೀರಿ ಅವರು ಕೈ ಎತ್ತಿರಿ. ಬಾಪ್ದಾದಾರವರು ಖುಷಿಯಾಗಿದ್ದಾರೆ. ಚೆನ್ನಾಗಿ ಆಚರಿಸಿರಿ. ಆದರೆ ಆಚರಿಸುವುದು ಅರ್ಥಾತ್ ಆಗುವುದು ಮತ್ತು ಮಾಡುವುದು. ಉತ್ಸವ ಆಚರಿಸುವ ಸಮಯ ತಮಗೆ ತಾವೇ ಅಂಡರ್ಲೈನ್ ಮಾಡಿರಿ. ಸದಾ ನೆನಪು ಮತ್ತು ಸೇವೆಯ ಉತ್ಸಾಹದಲ್ಲಿರುವಂತಹ ಆತ್ಮನಾಗಿದ್ದೇನೆ. ಬಾಪ್ದಾದಾರವರಿಗೂ ಸಹ ದೃಶ್ಯ ಚೆನ್ನಾಗೆನಿಸುತ್ತದೆ. ಈ ವರ್ಷ ಬಾಪ್ದಾದಾರವರು ಮಾಯೆಗೆ ವಿದಾಯಿ ಕೊಡುವ ವರ್ಷ ಆಚರಿಸಲು ಬಯಸ್ತಾರೆ. ಇಂತಹ ಉತ್ಸವ ಆಚರಿಸುವಿರಲ್ಲವೇ? ನಾಳೆ ಏನು ಆಚರಿಸುವಿರಿ? ಇದೇ ರೀತಿ ರೀತಿ ಆಚರಿಸುವರಲ್ಲವೇ? ಸಿಲ್ವರ್ ಜುಬ್ಲಿ ಆಚರಿಸುವಿರಲ್ಲವೇ? ಗೋಲ್ಡನ್ ಜುಬ್ಲಿಯಾಗಿರಲಿ, ಸಿಲ್ವರ್ ಜುಬ್ಲಿಯಾಗಿರಲಿ, ಆದರೆ ಉತ್ಸವವಾಗಿದೆಯಲ್ಲವೇ? ಈ ರೀತಿ ಯೋಚಿಸಬೇಡಿ, ನಾವಂತೂ ಸಿಲ್ವರ್ ಜುಬ್ಲಿಯವರಾಗಿದ್ದೇವೆ, ಮೊದಲು ಗೋಲ್ಡನ್ನವರು ಆಗಲಿ, ನಂತರ ನಾವು ಆಗುವೆವು. ಈ ರೀತಿ ಯೋಚಿಸಬೇಡಿ. ಯಾರು ಆಚರಿಸುವುದಿಲ್ಲ, ಅವರ್ಯಾರು ಉತ್ಸವವನ್ನು ಆಚರಿಸುತ್ತಿದ್ದಾರೆ ಅವರಿಗಾಗಿ ಬಾಪ್ದಾದಾರವರು ಹೇಳ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರಿಗೂ ಹೇಳ್ತಿದ್ದಾರೆ. ಬ್ರಾಹ್ಮಣ ಜೀವನದ ಉತ್ಸವವನ್ನು ಆಚರಿಸಿದ್ದೀರಲ್ಲವೇ? ಬ್ರಾಹ್ಮಣರು ಎಲ್ಲರೂ ಆಗಿದ್ದೀರಿ ಅಥವಾ ಬ್ರಾಹ್ಮಣರು ಆಗುತ್ತಿದ್ದೀರಿ? ಆಗಿದ್ದೀರಿ. ಬ್ರಾಹ್ಮಣರ ಜನ್ಮದ ಉತ್ಸವ ಆಚರಿಸುವಂತಹ ಆತ್ಮರು ಅರ್ಥಾತ್ ಸದಾ ಉತ್ಸಾಹದಲ್ಲಿರುವುದು ಮತ್ತು ಅನ್ಯರಿಗೂ ಉತ್ಸಾಹದಲ್ಲಿ ತರುವುದು, ಇದೇ ಬ್ರಾಹ್ಮಣರ ಕರ್ತವ್ಯವಾಗಿದೆ. ಆ ಬ್ರಾಹ್ಮಣರಂತೂ ಮುಖದಿಂದ ಕಥೆಯನ್ನು ಹೇಳ್ತಾರೆ. ನೀವು ಬ್ರಾಹ್ಮಣರ ಮುಖದಿಂದಲೂ ಸಹ ಹೇಳ್ತೀರಿ ಅಂದಾಗ ಉತ್ಸಾಹ ತುಂಬರು ಹೇಳ್ತೀರಿ. ಯಾವುದೇ ಆತ್ಮನಾಗಿರಲಿ, ಭಲೆ ನಿಮ್ಮ ವಿರೋಧಿ ಆತ್ಮನಾಗಿರಲಿ, ಏಕೆಂದರೆ ಲೆಕ್ಕಾಚಾರ ಇಲ್ಲಿಯೇ ಸಮಾಪ್ತಿಯಾಗಬೇಕಾಗಿದೆ. ಆದರೆ ಯಾವುದೇ ಆತ್ಮರಿರಲಿ, ಬ್ರಾಹ್ಮಣರ ಕರ್ತವ್ಯವಾಗಿದೆ ಉತ್ಸಾಹಭರಿತ ಕಥೆಯನ್ನು ಹೇಳುವುದು. ಉತ್ಸಾಹದ ಮಾತುಗಳೇ ಹೇಳಿರಿ. ಅವರು ಅಳುತ್ತಿದ್ದರೆ ನೀವು ಅವರನ್ನು ಉತ್ಸಾಹದಲ್ಲಿ ನೃತ್ಯ ಮಾಡಿಸಿರಿ. ಯಾವಾಗ ಯಾರಾದರೂ ಹೃದಯದಲ್ಲಿ ಉತ್ಸಾಹವಿರ್ತದೆ ಎಂದಾಗ ಏನಾಗ್ತದೆ? ಕಾಲುಗಳು ನೃತ್ಯ ಮಾಡತೊಡಗುತ್ತವೆ. ಹೇಗೆ ಈ ಕಾರ್ಯಕ್ರಮ ಮಾಡುತ್ತೀರಲ್ಲವೇ? ಅಂತಿಮದಲ್ಲಿ ಏನು ಮಾಡುತ್ತೀರಿ? ಎಲ್ಲರೂ ನೃತ್ಯ ಮಾಡುತ್ತೀರಲ್ಲವೇ? ಇದಂತೂ ಕಾಲುಗಳ ನೃತ್ಯವಾಗಿದೆ. ಬ್ರಾಹ್ಮಣ ಆತ್ಮರು ಉತ್ಸಾಹ ತರುವುದು ಮತ್ತು ಉತ್ಸಾಹದಲ್ಲಿರುವುದು ಇಲ್ಲದೇ ಇರಲು ಸಾಧ್ಯವಿಲ್ಲ. ಉತ್ಸಾಹ ಅಳಿಸುವಂತಹ ಮಾತುಗಳಿರ್ತವೆ ಮತ್ತು ಇರುವುದು. ಆದರೆ ಬಾಪ್ದಾದಾರವರು ಈ ವರ್ಷದಲ್ಲಿ ಎಲ್ಲ ಮಕ್ಕಳಿಂದ ಇದೇ ಶುಭ ಆಸೆಯನ್ನಿಟ್ಟುಕೊಳ್ತಾರೆ. ಕಳೆದು ಹೋಗಿದ್ದು ಕಳೆದು ಹೋಯಿತು. ಇಂದಿನವರೆಗೆ ಯಾರೇ ಎಂತಹದೇ ಆತ್ಮರು ಸಂಬಂಧ ಸಂಪರ್ಕದಲ್ಲಿರಲಿ, ಹೇಗೇ ಇರಲಿ, ನಕಾರಾತ್ಮಕತೆಯೂ ಇದೆ, ಎದುರಿಸುವಂಥವರು ಇದ್ದಾರೆ.
ಬ್ರಾಹ್ಮಣ ಜೀವನವನ್ನು ಅಲುಗಾಡಿಸುವಂಥವರು ಇದ್ದಾರೆ. ಆದರೆ ಈ ವರ್ಷದಲ್ಲಿ ನಕಾರಾತ್ಮಕತೆ ಮತ್ತು ವ್ಯರ್ಥ ದೃಷ್ಟಿಕೋನ ಸಮಾಪ್ತಿ ಮಾಡಿ. ಸ್ನೇಹ ಕೊಡಿ, ಶಕ್ತಿಯನ್ನು ಕೊಡಿ. ಒಂದು ವೇಳೆ ಸ್ನೇಹ ಕೊಡಲು ಸಾಧ್ಯವಿಲ್ಲ, ಶಕ್ತಿ ಕೊಡಲು ಸಾಧ್ಯವಿಲ್ಲ ಅಂದಾಗ ನೋಡ್ತಾ ಕೇಳ್ತಾ ಸಂಪರ್ಕದಲ್ಲಿ ಬರ್ತಾ ವ್ಯರ್ಥ ಮತ್ತು ನಕಾರಾತ್ಮಕತೆಯ ಮಾತುಗಳನ್ನು ಹೃದಯದಲ್ಲಿ ಧಾರಣೆ ಮಾಡುವುದು ತಪ್ಪಿಸಿ. ಮನಸ್ಸು ಮತ್ತು ಬುದ್ಧಿಯಲ್ಲಿ ಧಾರಣೆ ಆಗಬಾರದು, ತಪ್ಪಿಸಿ. ಪರಿವರ್ತನೆ ಮಾಡಿ. ನಕಾರಾತ್ಮಕತೆಯನ್ನು ಅಥವಾ ವ್ಯರ್ಥವನ್ನು ಪರಿವರ್ತನೆ ಮಾಡಿ ಹೃದಯದಲ್ಲಿ ಸಮಾವೇಶಿಸಿಕೊಳ್ಳಿರಿ. ಇಂತಹ ಎರಡು ಮಾತುಗಳನ್ನು ಯಾರು ಅವಾಯ್ಡ್ ಮಾಡ್ತಾರೆ ಅವರಿಗೆ ಬಾಪ್ತಾದರವರ ಮೂಲಕ, ಬ್ರಾಹ್ಮಣ ಪರಿವಾರದ ಮೂಲಕ ಬಹಳ ಒಳ್ಳೆಯದಕ್ಕಿಂತ ಒಳ್ಳೆಯ, ದೊಡ್ಡದಕ್ಕಿಂತ ದೊಡ್ಡ ಪ್ರಶಸ್ತಿ ಸಿಗ್ತದೆ. ಬೇರೆ ಆತ್ಮರಿಗೆ ಪ್ರಶಸ್ತಿಯನ್ನು ಕೊಡುವಂತಹ ಆತ್ಮರಿದ್ದಾರೆ. ಪ್ರಶಸ್ತಿ ಸಿಗುತ್ತದೆಯಲ್ಲವೇ? ಇದು ಪರಮಾತ್ಮನ ಪ್ರಶಸ್ತಿಯಾಗಿದೆ. ಅವಾಯ್ಡ್ ಮಾಡಿ ಅವಾರ್ಡ್ ತೆಗೆದುಕೊಳ್ಳಿರಿ. ಸಾಹಸವಿದೆಯಾ? ಒಳ್ಳೆಯದು. ಪಾಂಡವರು ಯಾರು ಕಾರ್ಯಕ್ರಮವನ್ನು ಮಾಡಿದರು ಅವರಲ್ಲಿ ಸಾಹಸವಿದೆಯಾ? ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಿರಾ? ಎಲ್ಲರೂ ಕೈ ಎತ್ತಿ ಇಂದಿನ ದಿನಾಂಕವನ್ನು ಅಂಡರ್ಲೈನ್ ಮಾಡಿ. ಇಂದು ಏನು ದಿನಾಂಕವಿದೆ? ಪ್ರತಿ ತಿಂಗಳಿನ ಹದಿನಾಲ್ಕನೇ ದಿನಾಂಕದಂದು ತಮ್ಮನ್ನು ಚೆಕ್ ಮಾಡಿಕೊಳ್ಳಿರಿ. ಒಳ್ಳೆಯದು. ಯಾರೆಲ್ಲ ಸಿಲ್ವರ್ ಜುಬ್ಲಿಯವರು ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಿರಿ ಅವರು ಕೈ ಎತ್ತಿರಿ. ಹಾಗೆಯೇ ಎತ್ತಬೇಡಿರಿ, ಸಂಕೋಚದ ಕಾರಣ ಎತ್ತಬೇಡಿ. ಬಾಪ್ತಾದರವರು ಅವಕಾಶವನ್ನು ಕೊಡ್ತಾರೆ. ಒಂದು ವೇಳೆ ಯಾರಲ್ಲಿ ಸಾಹಸವಿಲ್ಲವೆಂದರೆ ಕೈ ಎತ್ತಬೇಡಿ, ಪರವಾಗಿಲ್ಲ, ಬಾಪ್ತಾದರವರು ಮತ್ತಷ್ಟು ಸಕಾಶ್ ಕೊಡುವರು. ಇಂತಹ ಯಾವುದೇ ಮಾತಿಲ್ಲ. ಇನ್ನೂ ಸ್ವಲ್ಪ ಸಾಹಸ ಬೇಕು ಎನ್ನುವರು ಯಾರಾದರೂ ಇದ್ದೀರಾ? ಯಾರಾದರೂ ಸಿಲ್ವರ್ ಜುಬ್ಲಿಯ ಟೀಚರುಗಳು ಈ ರೀತಿ ಇದ್ದೀರಾ? ಇಲ್ಲಿ ಕೈ ಎತ್ತಿಲ್ಲ. ಸಂಕೋಚವಾಗ್ತದೆ ಎಂದರೆ ಬರೆದು ಕೊಡಿ. ಯಾವಾಗ ಕಾರ್ಯಕ್ರಮ ಮಾಡುವಿರಿ ಆಗ ಕೊಡಿ. ನಮಗೆ ಹೆಚ್ಚಿನ ಸಾಹಸ ಬೇಕೆಂದು ತಿಳಿಯುತ್ತೀರೆಂದರೆ ಅವರಿಗಾಗಿ ವಿಶೇಷ ಟ್ಯೂಷನ್ ಇಡಲಾಗುವುದು. ಯಾರು ಓದುವುದರಲ್ಲಿ ಬಲಹೀನರಾಗ್ತಾರೆ ಅವರೇನು ಮಾಡ್ತಾರೆ? ಟ್ಯೂಷನ್ ಇಡ್ತಾರಲ್ಲವೇ? ಒಳ್ಳೆಯದು. ಮಧುಬನದವರು ಕೈ ಎತ್ತಿರಿ, ಎದ್ದು ನಿಲ್ಲಿರಿ. ಮಧುಬನದವರು ಒಳ್ಳೆಯ ಅವಕಾಶ ತೆಗೆದುಕೊಳ್ತಾರೆ. ಒಳ್ಳೆಯದು. ಮಧುಬನದವರು ಪ್ರಶಸ್ತಿ ತೆಗೆದುಕೊಳ್ಳುವರೇ? ಎಲ್ಲರೂ ಎತ್ತಿದ್ದೀರಾ? ಟ್ಯೂಷನ್ ಬೇಡವೇ? ಬಹುದರ್ ಬಹದ್ದೂರರಾಗಿದ್ದೀರಾ? ಒಳ್ಳೆಯದು. ಬಾಪ್ತಾದರವರು ಲೆಕ್ಕವನ್ನು ತೆಗೆದುಕೊಳ್ಳುವವರು ಮಧುಬನದವರಿಗೆ ಶುಭಾಶಯಗಳು. ಈ ವರ್ಷ ವಿದಾಯಿ ಮತ್ತು ಶುಭ ಶುಭಾಶಯದಾಗಿದೆ ಮತ್ತು ಈ ವರ್ಷದಲ್ಲಿ ಮಕ್ಕಳು ಏನು ವಿಶೇಷ ಸಂಕಲ್ಪ ಮಾಡ್ತಾರೆ ಅದನ್ನು ಪ್ರಾಕ್ಟಿಕಲ್ನಲ್ಲಿ ತರುವುದಕ್ಕೆ ಬಾಪ್ತಾದರವರ ಎಕ್ಸ್ಟ್ರಾ ಸಹಾಯ ಸಿಗುವುದು. ಕೇವಲ ದೃಢವಾಗಿರಿ. ಮಧ್ಯೆ ಮಧ್ಯೆಯಲ್ಲಿ ಡ್ರಾಮಾ ಪೇಪರ್ ತೆಗೆದುಕೊಳ್ಳುವುದು, ಆದರೆ ಸಂಕಲ್ಪದಲ್ಲಿ ದೃಢವಾಗಿರಿ. ಸಂಕಲ್ಪರೂಪಿ ಕಾಲುಗಳು ಅಡು ಅಲುಗಾಡಬಾರದು, ಅಚಲರಾಗಿರಿ. ಆಗ ತಂದೆಯಿಂದ ಎಕ್ಸ್ಟ್ರಾ ಸಹಯೋಗದ ಅನುಭೂತಿಯಾಗುವುದು. ಕೇವಲ ತೆಗೆದುಕೊಳ್ಳುವ ಶಕ್ತಿ ಬೇಕು. ಒಂದು ಬಲ, ಒಂದು ಭರವಸೆ, ಏನೇ ಆಗಲಿ ಆಗಲೇಬೇಕು. ಈ ಸಂಕಲ್ಪರೂಪಿ ಕಾಲು ಶಕ್ ಬಲಶಾಲಿಯಾಗಿರಬೇಕು.
ಮಾತುಗಳು ಬರುವವು, ಆದರೆ ನೀವು ವಿಮಾನದಲ್ಲಿ ಮೋಡಗಳು ಕೆಳಗೆ ಇರ್ತವೆ ಮತ್ತು ಸ್ವಯಂ ಮೋಡಗಳ ಮೇಲೆ ಇರ್ತಾರೆ. ಈ ರೀತಿ ಅನುಭವ ಮಾಡುವಿರಿ. ಮೋಡಗಳು ಒಂದು ಮನೋರಂಜನೆಯ ದೃಶ್ಯವಾಗ್ತದೆ. ಇಂತಹ ಎಷ್ಟೇ ಕಪ್ಪು ಮೋಡಗಳಂತಹ ಮಾತುಗಳು ಬರಲಿ, ಯಾವುದರಲ್ಲಿ ಕೆಲ ಸಮಸ್ಯೆಯ ಪರಿಹಾರ ಅಥವಾ ಸಮಾಧಾನ ಆ ಸಮಯದಲ್ಲಿ ಕಾಣಿಸದೇ ಇರಲಿ, ಆದರೆ ಈ ದೃಢ ನಿಶ್ಚಯವಿರಲಿ, ಈ ಮೋಡಗಳು ಬರುವುದೇ ಹೋಗುವುದಕ್ಕಾಗಿ. ಈ ಮೋಡ ಚೂರು ಚೂರಾಗುವುದಿದೆ, ಇರುವುದಿಲ್ಲ. ಇಂತಹ ಹಾರುವ ಕಲೆಯ ಸ್ಟೇಜ್ನಲ್ಲಿ ಸ್ಥಿತರಾಗಿರಿ. ಆಗ ಎಷ್ಟೇ ಆಳ ಕಪ್ಪು ಮೋಡಗಳ ಮೋಡಗಳು ಚೂರು ಚೂರ ಆಗುವವು ಮತ್ತು ನೀವು ದೃಢತೆಯ ಬಲದಿಂದ ಸಫಲರಾಗಿಯೇ ಇರುವಿರಿ. ಗಾಬರಿಯಾಗಬೇಡಿ. ಇದು ಹೇಗಾಗುವುದು? ಒಳ್ಳೆಯದೇ ಆಗುವುದು. ಏಕೆಂದರೆ ಬಾಪ್ದಾದಾರವರು ತಿಳಿದುಕೊಂಡಿದ್ದಾರೆ, ಎಷ್ಟು ಸಮಯ ಹತ್ತಿರ ಬರುತ್ತಿದೆ ಅಷ್ಟು ಹೊಸ ಹೊಸ ಮಾತುಗಳು, ಸಂಸ್ಕಾರಗಳು, ಲೆಕ್ಕಾಚಾರದ ಕಪ್ಪು ಮೋಡಗಳು ಬರ್ತವೆ. ಇಲ್ಲಿಯೇ ಎಲ್ಲವೂ ಸಮಾಪ್ತಿಯಾಗಲಿದೆ. ಕೆಲ ಮಕ್ಕಳು ಹೇಳ್ತಾರೆ, ದಿನ ಪ್ರತಿದಿನ ಮಸ್ ಮತ್ತಷ್ಟು ಇಂತಹ ಮಾತುಗಳು ಹೆಚ್ಚಾಗ್ತವೆ. ಏಕೆ? ಯಾವ ಮಕ್ಕಳಿಗೆ ಧರ್ಮರಾಜಪುರಿಯಲ್ಲಿ ಕ್ರಾಸ್ ಮಾಡುವುದಿಲ್ಲ? ಅವರು ಸಂಗಮದ ಈ ಅಂತಿಮ ಸಮಯದಲ್ಲಿ ಸ್ವಭಾವ ಸಂಸ್ಕಾರದ ಎಲ್ಲ ಲೆಕ್ಕಾಚಾರ ಇಲ್ಲಿಯೇ ಸಮಾಪ್ತಿಯಾಗುತ್ತಿದೆ. ಧರ್ಮರಾಜಪುರಿಯಲ್ಲಿ ಬರುವುದಿಲ್ಲ. ನಿಮ್ಮ ಮುಂದೆ ಯಮದೂತರು ಬರುವುದಿಲ್ಲ. ಈ ಮಾತುಗಳೇ ಯಮದೂತರಾಗಿದ್ದಾರೆ. ಯಾವುದು ಇಲ್ಲಿಯೇ ಸಮಾಪ್ತಿಯಾಗಲಿದೆ. ಇದಕ್ಕೆ ರೋಗಗಳು ಹೊರಬಂದು ಸಮಾಪ್ತಿಯಾಗುವ ಲಕ್ಷಣವಾಗಿದೆ. ಈ ರೀತಿ ಯೋಚಿಸಬೇಡಿ, ಸಮಯ ಸಮೀಪವಿದೆ ಎಂದು ಕಾಣಿಸುವುದಿಲ್ಲ. ಮತ್ತಷ್ಟು ವ್ಯರ್ಥ ಸಂಕಲ್ಪಗಳು ಹೆಚ್ಚಿಗೆ ಆಗ್ತವೆ. ಆದರೆ ಇವು ಸಮಾಪ್ತಿಯಾಗಲು ಹೊರಬರುತ್ತಿವೆ. ಅವರ ಕೆಲಸವಾಗಿದೆ ಬರುವುದು ಮತ್ತು ನಿಮ್ಮ ಕೆಲಸವಾಗಿದೆ ಹಾರುವ ಕಲೆಯ ಮೂಲಕ, ಸಕಾಶದ ಮೂಲಕ ಪರಿವರ್ತನೆ ಮಾಡುವುದು. ಗಾಬರಿಯಾಗಬೇಡಿ. ಕೆಲ ಮಕ್ಕಳ ವಿಶೇಷತೆಯಾಗಿದೆ, ಹೊರಗಡೆಯಿಂದ ಗಾಬರಿಯಲ್ಲಿರುವುದು ಕಾಣಿಸುವುದಿಲ್ಲ, ಆದರೆ ಒಳಗಡೆ ಮನಸ್ಸು ಗಾಬರಿಯಾಗ್ತದೆ. ಹೊರಗಡೆಯಿಂದ ಹೇಳ್ತಾರೆ, ಇಲ್ಲ ಇಲ್ಲ, ಏನೂ ಇಲ್ಲ, ಇದಂತೂ ಹಾಗೇ ಆಗ್ತದೆ, ಆದರೆ ಒಳಗೆ ಕುಗ್ಗುತ್ತಿರುತ್ತಾರೆ. ಬಾಪ್ದಾದಾರವರು ಮೊದಲೇ ತಿಳಿಸಿದ್ದರಲ್ಲವೇ, ಗಾಬರಿಯಾಗುವಂತಹ ಮಾತುಗಳು ಬರ್ತವೆ, ಆದರೆ ನೀವು ಗಾಬರಿಯಾಗಬಾರದು. ತಮ್ಮ ಶಸ್ತ್ರಗಳನ್ನು ಬಿಡಬೇಡಿ. ಯಾರು ಗಾಬರಿಯಾಗ್ತಾರೆ ಅವರ ಕೈಯಲ್ಲಿರುವ ವಸ್ತುಗಳು ಬಿದ್ದು ಹೋಗ್ತವೆ. ಯಾವಾಗ ಮನಸ್ಸಿನಲ್ಲಿ ಗಾಬರಿಯಾಗ್ತಾರೆ ಆಗ ಶಸ್ತ್ರ ಹಾಗೂ ಶಕ್ತಿಗಳು ಬಿದ್ದು ಹೋಗ್ತವೆ, ಮರ್ಜಾಗ್ತವೆ. ಅದಕ್ಕಾಗಿ ಗಾಬರಿಯಾಗಬೇಡಿ. ಮೊದಲೇ ಗೊತ್ತಿದೆ, ತ್ರಿಕಾಲದರ್ಶಿಗಳಾಗಿ ನಿರ್ಭಯರಾಗಿ ಬ್ರಾಹ್ಮಣರು ಪರಸ್ಪರರಲ್ಲಿ ಸಂಬಂಧದಲ್ಲಿ ನಿರ್ಭಯರಾಗಬಾರದು. ಮಾಯೆಯಿಂದ ನಿರ್ಭಯರಾಗಿರಿ. ಸಂಬಂಧದಲ್ಲಂತೂ ಸ್ನೇಹ ಮತ್ತು ನಿರ್ಮಾಣವಿದೆ. ಯಾರು ಹೇಗೆ ಇರಲಿ, ನೀವು ಹೃದಯದಿಂದ ಸ್ನೇಹ ಕೊಡಿ, ಶುಭ ಭಾವನೆ ಕೊಡಿ, ದಯೆ ತೋರಿಸಿ, ನಿರ್ಮಾಣರಾಗಿ ಅವರನ್ನು ಮುಂದಿಟ್ಟು ಮುಂದುವರೆಸಿ. ಯಾವುದಕ್ಕೆ ಹೇಳಲಾಗ್ತದೆ, ಕಾರಣರೂಪಿ ನ ನಕಾರಾತ್ಮಕತೆಯನ್ನು ಸಂಬಂಧರೂಪಿ ನಕಾರಾತ್ಮಕತೆಯನ್ನಾಗಿ ಮಾಡಿರಿ.
ಸಂಬಂಧ ರೂಪಿ ಸಕಾರಾತ್ಮಕತೆಯನ್ನಾಗಿ ಮಾಡಿರಿ. ಈ ಕಾರಣ ಈ ಕಾರಣ ಕಾರಣ ಅಥವಾ ಸಮಸ್ಯೆಯನ್ನು ಸಕಾರಾತ್ಮಕತೆಯ ಸಮಾಧಾನ ಮಾಡಿರಿ. ಬಾಪ್ತಾದರವರಿಗೆ ಒಂದು ಮಾತಿನ ಮೇಲೆ ಕೆಲ ಕೆಲವೊಮ್ಮೆ ನಗು ಬರ್ತದೆ. ಗೊತ್ತಿದೆಯೇ ಯಾವ ಮಾತೆಂದು? ಗೊತ್ತಿದೆಯೇ? ಒಂದು ಕಡೆ ಚಾಲೆಂಜ್ ಮಾಡ್ತಾರೆ, ಬಾಬಾ ನಾವು ಪ್ರಕೃತಿ ಜೀತಾಗ್ತೇವೆ, ಪ್ರಕೃತಿಯನ್ನು ಪರಿವರ್ತನೆ ಮಾಡ್ತೇವೆ, ಹೀಗೆ ಹೇಳುತ್ತೀರಲ್ಲವೇ? ಪ್ರಕೃತಿಯನ್ನು ಬದಲಾಯಿಸುವಿರಲ್ಲವೇ? ಇಂತಹ ಚಾಲೆಂಜ್ ಮಾಡುವಂಥವರೇ ಪ್ರಕೃತಿಯನ್ನು ಬದಲಾಯಿಸಲು ಸಾಧ್ಯ. ಆದರೆ ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಯಾವುದೇ ಮಾತು ಬರ್ತದೆ, ಆಗ ಅದನ್ನು ಸಮಾಧಾನ ಮಾಡಲು ಸಾಧ್ಯವಿಲ್ಲ, ಪರಿವರ್ತನೆ ಮಾಡಲು ಸಾಧ್ಯವಿಲ್ಲ. ನಗುವ ಮಾತಾಗಿದೆಯಲ್ಲವೇ? ಪ್ರಕೃತಿ ಜಡವಾಗಿದೆ, ಅದಕ್ಕೆ ಚಾಲೆಂಜ್ ಆಗಿದೆ. ಆದರೆ ಬ್ರಾಹ್ಮಣಾತ್ಮರನ್ನು ಪರಿವರ್ತನೆ ಮಾಡುವುದು ಅದು ಆಗುವುದಿಲ್ಲ. ಮತ್ತೇನು ಯೋಚಿಸ್ತೀರಿ? ಅದು ಆಗಲು ಸಾಧ್ಯವಿಲ್ಲ, ಇದು ಆಗುವುದೇ ಇಲ್ಲ, ಆಗುವುದೇ ಇಲ್ಲ, ಬದಲಾಗಲು ಸಾಧ್ಯವಿಲ್ಲವೆಂದಾಗ ಪ್ರಕೃತಿಯನ್ನು ಹೇಗೆ ಬದಲಾಯಿಸುವಿರಿ? ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಅನ್ಯರನ್ನು ಪರಿವರ್ತನೆ ಮಾಡಿರಿ. ಅವರು ತಪ್ಪಾಗಿದ್ದಾರೆ, ನೂರು ಪರ್ಸೆಂಟ್ ತಪ್ಪಾಗಿದ್ದಾರೆ. ಆದರೆ ನೀವೇನು ಮಾತನ್ನು ಕೊಟ್ಟಿದ್ದೀರಿ? ತಂದೆಯೊಂದಿಗೆ ಏನು ಮಾತನ್ನು ಕೊಟ್ಟಿದ್ದೀರಿ? ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡುವಿರಾ? ಈ ಮಾತು ನೆನಪಿದೆಯೇ ಅಥವಾ ಮರೆತು ಹೋಗಿದೆಯೇ? ಎಲ್ಲರೂ ಹೌದು ಎನ್ನುತ್ತಾರೆ. ಎಂಥದ್ದೇ ಮಾತಿರಲಿ, ಮಾತುಗಳನ್ನು ಬದಲಾಯಿಸಲು ಸಹಾಯವನ್ನು ಭಲೆ ತೆಗೆದುಕೊಳ್ಳಿರಿ. ಆದರೆ ಆದರೆ ಬದಲಾಯಿಸುವುದೇ ಕಷ್ಟವಾಗಿದೆ. ಈ ಸರ್ಟಿಫಿಕೇಟ್ ಕೊಡಬೇಡಿ. ಯಾರು ನಿಮಗೆ ಸರ್ಟಿಫಿಕೇಟ್ ಕೊಡುವ ಅಧಿಕಾರ ಕೊಟ್ಟರು? ಈ ರೀತಿ ಯೋಚಿಸುವುದು ಇದು ಆಗುವುದೇ ಇಲ್ಲ, ಸರಿಯಾಗುವುದೇ ಇಲ್ಲ. ಯಾರು ನಿಮ್ಮನ್ನು ಜಡ್ಜ್ ಮಾಡಿದರು? ಹಾಗೆಯೇ ನ್ಯಾಯಾಧೀಶರ ಸೀಟ್ ಮೇಲೆ ಕುಳಿತುಕೊಳ್ಳುತ್ತೀರಿ, ಇಲ್ಲವೆಂದರೆ ವಕೀಲರಾಗ್ತೀರಿ. ಬಹಳ ಕಾಯ್ದೆ ಕಾನೂನು ಹೇಳ್ತಾ ವಾದ ವಿವಾದ ಮಾಡ್ತಾ ಈ ರೀತಿಯಲ್ಲ ಹೀಗೆ, ಹೀಗೆ ಅಲ್ಲ ಹಾಗೆ ವಕೀಲರಾಗಬೇಡಿ, ಜಡ್ಜ್ ಆಗಬೇಡಿ. ಈ ಅಧಿಕಾರವನ್ನು ತಂದೆ ಕೊಟ್ಟಿಲ್ಲ. ಯಾರು ನಿಮಿತ್ತರಾಗಿದ್ದಾರೆ ಅವರ ಸಹಯೋಗ ತೆಗೆದುಕೊಳ್ಳಿ. ಆ ನಿಮಿತ್ತಾತ್ಮರು ಸಹ ಬಾಪ್ತಾದಾರವರ ಸಲಹೆಯಿಂದ ಮಾಡ್ತಾರೆ, ತಮ್ಮ ಮನಮತ ನಡೆಸುವುದಿಲ್ಲ. ಈ ವರ್ಷದಲ್ಲಿ ಈ ಎಲ್ಲ ಮಾತುಗಳು ಸಮಾಪ್ತಿ ಮಾಡಿ, ಅರ್ಥಾತ್ ಮನಸ್ಸಿನಿಂದ ಪರಿವರ್ತನೆ ಮಾಡಿ, ಅವಾಯ್ಡ್ ಮಾಡಿ ಮೇಲೆ ಕಳಿಸಿದ್ದೀರಿ. ಜವಾಬ್ದಾರಿ ಸಮಾಪ್ತಿಯಾಯಿತು. ಪರಸ್ಪರ ಪರಿವರ್ತನೆ ಆಗಲಿಲ್ಲವೆಂದರೆ ನಿಮಿತ್ತಾತ್ಮರಿಗೆ ತಲುಪಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಸ್ವಯಂ ಕಾನೂನನ್ನು ಕೈಯಲ್ಲಿ ತೆಗೆದುಕೊಳ್ಳಬೇಡಿ, ಆಗಲೇ ಪ್ರಶಸ್ತಿಗೆ ಪಾತ್ರರಾಗುವಿರಿ. ಸದಾ ಉತ್ಸಾಹದಲ್ಲಿರಿ ಮತ್ತು ಉತ್ಸಾಹವನ್ನು ಹೆಚ್ಚಿಸಿರಿ. ಇದೇ ಸ್ಮೃತಿಯಲ್ಲಿ ಬಾಪ್ತಾದಾರವರು ಇಮರ್ಜ್ ಮಾಡುತ್ತಿದ್ದಾರೆ. ಯಾವಾಗ ಸ್ವಯಂ ಉತ್ಸಾಹದಲ್ಲಿರುತ್ತೀರಿ ಆಗ ಎಲ್ಲರನ್ನೂ ಕೈಯಲ್ಲಿ ಕೈ, ಅರ್ಥಾತ್ ಮನಸ್ಸಿನ ಸ್ನೇಹದ ಕೈಯಲ್ಲಿ ಕೈ ಹಿಡಿದು ನೃತ್ಯ ಮಾಡ್ತೀರಿ, ಖುಷಿಯಾಗ್ತೀರಿ. ಸ್ಥೂಲ ಕೈಯಲ್ಲ, ಮನಸ್ಸಿನಿಂದ ಸ್ನೇಹದ ಸಹಯೋಗದ ಕೈ. ಇದಕ್ಕೆ ಕೈಯಲ್ಲಿ ಕೈ ಹಿಡಿಯುವುದೆಂದು ಹೇಳಲಾಗ್ತದೆ. ಸ್ನೇಹ ಏನು ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಪರಮಾತ್ಮನ ಸ್ನೇಹವಿದೆ, ಪರಮಾತ್ಮನ ಪ್ರೀತಿ ಇದೆ, ಅದೇನು ಮಾಡಲು ಸಾಧ್ಯವಿಲ್ಲ.
ಅಸಂಭವ ಬ್ರಾಹ್ಮಣರ ಡಿಕ್ಷನರಿಯಲ್ಲಿ ಇಲ್ಲ. ಉತ್ಸಾಹದವರು ಎಂದು ಯಾವುದೇ ಮಾತಿನಲ್ಲಿ ನಿರಾಶರಾಗುವುದಿಲ್ಲ, ಹೃದಯ ವಿದೀರ್ಣರಾಗುವುದಿಲ್ಲ. ಒಳ್ಳೆಯದು. ನಾಲ್ಕಾರು ಕಡೆಯ ಪರಮಾತ್ಮನ ಪ್ರೀತಿಯ ಸುಖಮಯಿ ಆನಂದಮಯ ಉಯ್ಯಾಲೆಯಲ್ಲಿ ತೂಗುತ್ತಿರುವಂತಹ ಲಕ್ಕಿ ಮತ್ತು ಲವ್ಲಿ ಆತ್ಮರಿಗೆ ಸದಾ ದೃಢ ಸಂಕಲ್ಪದ ಮೂಲಕ ಸಮಾಧಾನ ಸ್ವರೂಪ ಶ್ರೇಷ್ಠಾತ್ಮರಿಗೆ, ಪರಮಾತ್ಮನ ಪ್ರಶಸ್ತಿ ತೆಗೆದುಕೊಳ್ಳುವಂತಹ ಯೋಗ್ಯ ಹೀರೋ ಪಾತ್ರಧಾರಿ ಆತ್ಮರಿಗೆ, ಸದಾ ಬಾಪ್ತಾದಾರವರ ಪಾಲನೆಗೆ ರಿಟರ್ನ್ ಕೊಡುವಂತಹ ಬಾಪ್ತಾದಾರವರ ಹೃದಯ ಸಿಂಹಾಸನದ ಕ ಅಧಿಕಾರಿ ಆತ್ಮರಿಗೆ ಬಾಪ್ತಾದಾರವರ ಪದುಮ ಗುಣ ಶ ಕೋಟಿ ಶತಕೋಟಿಗಿಂತಲೂ ಹೆಚ್ಚು ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಪವಿತ್ರತೆಯ ಘನತೆಯ ಮೂಲಕ ಶ್ರೇಷ್ಠ ಜೀವನದ ಹೊಳಪು ತೋರಿಸುವಂತಹ ವಿಶೇಷತಾ ಸಂಪನ್ನ ಭವ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪವಿತ್ರತೆಯ ಘನತೆ. ಹೇಗೆ ರಾಯಲ್ ಫ್ಯಾಮಿಲಿಯವರ ಮುಖ ಮತ್ತು ಚಲನೆಯಿಂದ ತಿಳಿದು ಬರುತ್ತೆ ಇವರು ಯಾವುದೋ ರಾಯಲ್ ಕುಲದವರು ಎಂದು. ಈ ರೀತಿ ಬ್ರಾಹ್ಮಣ ಜೀವನದ ಗುರುತು ಪವಿತ್ರತೆಯ ಹೊಳಪಿನಿಂದ ಆಗುವುದು. ಪವಿತ್ರತೆಯ ಹೊಳಪು ನಡೆ ಮತ್ತು ಮುಖದಲ್ಲಿ ಯಾವಾಗ ಕಂಡುಬರುವುದೆಂದರೆ ಯಾವಾಗ ಸಂಕಲ್ಪದಲ್ಲಿಯೂ ಅಪವಿತ್ರತೆಯ ಹೆಸರು ಗುರುತು ಸಹ ಇರಬಾರದು. ಪವಿತ್ರತೆ ಕೇವಲ ಬ್ರಹ್ಮಚರ್ಯ ವ್ರತ ಅಲ್ಲ, ಆದರೆ ಯಾವುದೇ ವಿಕಾರ ಅರ್ಥಾತ್ ಅಶುದ್ಧತೆಯ ಪ್ರಭಾವ ಇರಬಾರದು. ಆಗ ಹೇಳಲಾಗುವುದು ವಿಶೇಷತಾ ಸಂಪನ್ನ ಬ್ರಾಹ್ಮಣ ಆತ್ಮ. ಸುವಾಕ್ಯ: ಯಾರು ಸ್ವಯಂನ ದರ್ಶನ ಮಾಡ್ತಾರೆ ಅವರೇ ಸದಾ ಪ್ರಸನ್ನ ಚಿತ್ತ ಸರ್ವಪ್ರಾಪ್ತಿಯ ಅಧಿಕಾರಿಯಾಗಿರ್ತಾರೆ. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಸಾಕಾರ ರೂಪದಲ್ಲಿ ಒಂದು ವಸ್ತ್ರ ಬದಲಾಯಿಸಿ ಮತ್ತೊಂದು ವಸ್ತ್ರ ಧಾರಣೆ ಮಾಡ್ತೀರಿ, ಹಾಗೆಯೇ ಸಾಕಾರ ಸ್ವರೂಪದ ಸ್ಮೃತಿಯನ್ನು ಬಿಟ್ಟು ಕೊನೆ ಫರಿಷ್ಠಾ ಸ್ವರೂಪರಾಗಿರಿ. ಫರಿಷ್ಠೇತನದ ವಸ್ತ್ರ ಸೆಕೆಂಡಿನಲ್ಲಿ ಧಾರಣೆ ಮಾಡಿರಿ. ಈ ಅಭ್ಯಾಸ ಬಹಳ ಸಮಯದಿಂದ ಬೇಕಾಗ್ತದೆ. ಆಗ ಅಂತಿಮ ಸಮಯದಲ್ಲಿ ಪಾಸಾಗುವಿರಿ. ಒಳ್ಳೆಯದು. ಓಂ ಶಾಂತಿ.